ಸರ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಟ್ಟು ಮಾಡ್ತಾ ಇದೀನಿ ಸರ್. ಅದ್ರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬನ್ನಿ sir. Twenty thirty thirty forty half site full site ಯಾವ್ದು ಬೇಕಾದ್ರೂ ಮಾಡ್ಕೊಡೋಣ ಬನ್ನಿ ಸರ್. ಕೇವಲ ಹತ್ತು ಸಾವಿರ ರೂಪಾಯಿ ಕೊಟ್ಟು ನಿವೇಶನ ಬುಕ್ ಮಾಡಿ ಸರ್. ಪಾರ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋರ್ಗೆ ಐದು ಗ್ರಾಮ್ ಗೋಲ್ಡ್ ಕೊಡ್ತೀನಿ ಬನ್ನಿ ಸರ್. ನೀವು ನೋಡ್ತಾ ಇರೋಂಥ ಸೈಟು ಮಾಗಡಿ ಮೇನ್ ರೋಡ್ ತಾವರೆಕೆರೆ ಹತ್ರ ಸರ್. ಸರ್ ಇರೋದೇ ಇಪ್ಪತ್ತೊಂಬತ್ತು ಸೈಟು ಸರ್. ಇಲ್ಲಿ ಲೇಔಟ್ ಒಂದು ವಾರ ಕಾಲಾವಕಾಶ ಕೊಡ್ತಾ ಇದೀನಿ ನಿಮಗೆ. Twenty thirty thirty forty half site full site ಯಾವ್ದು ಬೇಕಾದ್ರೂ ಮಾಡ್ಕೊಡೋಣ ಬನ್ನಿ ಸರ್. ಸರ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಟ್ಟು ಮಾಡ್ತಾ ಇದೀನಿ ಸರ್. ಅದ್ರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬನ್ನಿ ಸರ್. ಸರ್ ಇದೇ ಬಸ್ ರೂಟು, ಅದೇ ನಮ್ಮ ಲೇಔಟ್ ಸರ್. ನಮ್ಮ ಲೇಔಟ್ ಬಂದು ಊರಿನ ಆಚೆ ಇಲ್ಲ ಸರ್, ಊರಿನಲ್ಲೇ ಇದೆ ನೋಡಿ. ನೀವು ಎಂತೆಂತ ಬಿಲ್ಡಿಂಗ್ಸ್ ನೋಡ್ಬೋದು, ಎಂತೆಂತ ಡೆವಲಪ್ಮೆಂಟ್ ನೋಡ್ಬೋದು, ಎಲ್ಲ ಪಕ್ಕದಲ್ಲೇ ಇದೆ ಸರ್ ನಿಮಗೆ. ಸರ್ ಇದೇ ಸರ್ ನಮ್ಮ ಲೇಔಟ್ ನೋಡಿ. ಕ್ಲಬ್ ಹೌಸು ಮತ್ತೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ರೆಡಿ ಆಗ್ತಿದೆ. ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸರ್ ಸ್ಕ್ವೇರ್ ಫೀಟ್, ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತಾ ಇದ್ದೀನಿ ಸರ್. ಫ್ರೀ ಸೈಟ್ ವಿಸಿಟಿಂಗ್ ಇದೆ. ನಮ್ಮ ಕಚೇರಿ ಬಂದು ಬಿ ಡಿ ಎ ಕಾಂಪ್ಲೆಕ್ಸ್ ನಾಗರಬಾವಿ ಹತ್ತಿರ ಸರ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ M V P Kannada YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನಿವತ್ತು ಬೆಂಗಳೂರಿನ ತಾವರೆಕೆರೆ ಏನ್ ಮಾಗಡಿ ರೋಡ್ ಅಂತ ಕರೀತಾರೋ ಆ ಮಾಗಡಿ ಮೇನ್ ರೋಡ್ ತಾವರೆಕೆರೆ ಹತ್ರ ಇದ್ದೀನಿ. ನೋಡಿ, ಈ ಲೇಔಟ್ ಅಲ್ಲಿ ಏನ್ ನೋಡ್ತಾ ಇದ್ದೀರೋ, ಎಷ್ಟು ಎಕರೆಲ್ಲಿ ಬರ್ತಾ ಇದೆ, ಎಷ್ಟು ಸೈಟ್ಗಳಿದಾವೆ, ಯಾವ ಲೇಔಟ್ ಇದು, ಪ್ರತಿಯೊಂದು ಡೀಟೇಲ್ಸ್ ನ ತಿಳಿಸ್ಕೊಡೋದಕ್ಕೆ ಆರ್ ಕೆ ವೆಂಚರ್ಸ್ ಕಡೆಯಿಂದ ಮನೋಜ್ ಅವ್ರು ನಮ್ ಜೊತೆ ಇದ್ದಾರೆ. ಪ್ರತಿಯೊಂದು ಡೀಟೇಲ್ಸ್ ನ ಕಲೆಕ್ಟ್ ಮಾಡೋಣ. ಯಾರೆಲ್ಲ ಸೈಟ್ ಬೇಕು ಅಂತ ನೋಡ್ತಾ ಇದ್ರು, ಆಲ್ಮೋಸ್ಟ್ ನಿಮ್ಗೆ ನೆಲಮಂಗ್ಲ ಸೈಡು, ಮೈಸೂರು ರೋಡು ಎಲ್ಲಾ ಕಡೆ ತೋರಿಸಿದೀನಿ. ಬಹಳ ದಿನದ ನಂತರ ಮತ್ತೆ ತಾವರೆಕೆರೆ ಮಾಗಡಿ ಮೇನ್ ರೋಡ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮಾಗಡಿ ಮೇನ್ ರೋಡ್ ಅಲ್ಲಿ ಸೈಟ್ ತಗೋಬೇಕು ಅಂತ ನೋಡ್ತಾ ಇದ್ರು ಅಂತವ್ರಿಗೆ ಒಂದಿಷ್ಟು ನಾರ್ಮಲ್ ಆಗಿರ್ತಕ್ಕಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಲೇಔಟ್ ತೋರಿಸ್ತಾ ಇದ್ದೀನಿ. ಇರೋದೇ ಸ್ವಲ್ಪ ಸೈಟ್ಗಳು, ಯಾವ್ಯಾವ ತರ ಏನು ಕಂಪ್ಲೀಟ್ ಡೀಟೇಲ್ಸ್ ನಮ್ಗೆ ಮನೋಜ್ ಅವ್ರು ತಿಳಿಸ್ಕೊಡ್ತಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀರಾ? ಮತ್ತೆ ಹೊಸದಾಗಿ ನಿಮ್ಮ ಆರ್ ಕೆ ವೆಂಚರ್ಸ್ ನಮ್ಮ M V P Kannada channel ಅಲ್ಲಿ ತೋರಿಸ್ತಾ ಇದೀವಿ.
ಹಾಂ ಸರ್.
ಮೊದಲನೇದಾಗಿ ನಿಮ್ಮ ಸಂಸ್ಥೆ ಬಗ್ಗೆ ತಿಳಿಸ್ಕೊಟ್ಬಿಡಿ.
ಸರ್ ನಮ್ಮದು ಆರ್ ಕೆ ವೆಂಚರ್ಸ್ ಅಂತ.
ಹ್ಮ್ ಹ್ಮ್
ನಾವು ಸುಮಾರು ಒಂದು ಐದರಿಂದ ಆರು ವರ್ಷದಿಂದ ಇದೇ ವ್ಯಾವಹಾರಿಕವಾಗಿ ಇದೇ ಫೀಲ್ಡಲ್ಲಿ ಇದ್ದೀವಿ.
ಫೀಲ್ಡ್ ಅಲ್ಲಿ ಹ್ಮ್
ಮತ್ತು ಇದೇ ಹೆಚ್ಚು ಕಡಿಮೆ ಒಂದು ಏಳರಿಂದ ಎಂಟು ಲೇಔಟ್ಸ್ಗಳನ್ನ ಕಂಪ್ಲೀಟ್ ಮಾಡಿ ಇದು ಒಂಬತ್ತನೇ ಲೇಔಟ್ ಆಗಿ ಒಂಬತ್ತನೇ ಪ್ರಾಜೆಕ್ಟ್ ಆಗಿ ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ಒಂಬತ್ತನೇ ಪ್ರಾಜೆಕ್ಟ್ ಇದು. ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಏನಂತಂದ್ರೆ ಈಗ ಮಾಗಡಿ ರೋಡ್ ಆಗಲಿ, ಮೈಸೂರು ರೋಡ್ ಆಗಲಿ, ಮತ್ತೆ ತುಮಕೂರು ರೋಡ್ ಆಗಲಿ, ಜನಗಳು ಇದನ್ನೇ ಪ್ರಿಫರ್ ಮಾಡ್ತಿರೋದು.
ಹ್ಮ್ ಹ್ಮ್
ಯಾಕಂತಂದ್ರೆ ಬೆಂಗಳೂರು ಶುರು ಆಗ್ಲ ಶುರು ಆಗೋದು ಬಂದು ಈಗ ಎಂತ ಆಗಿದೆ ಅಂದ್ರೆ ಜಂಟಿ ನಗರಗಳು ಆಗೋ ತರ ಕಾರ್ಯಕ್ರಮ ಮುಂದೂಡ್ತಾ ಇದೆ.
ಎಸ್ ಎಸ್ ಎಸ್
ಫಾರ್ ಎಕ್ಸಾಂಪಲ್ ಈಗ ನಿಮ್ಗೆ ಬೆಂಗಳೂರಿಂದ ತುಮಕೂರು, ಮತ್ತೆ ಬೆಂಗಳೂರಿಂದ ಬಿಡದಿ, ಮತ್ತೆ ಈಗ ಬೆಂಗಳೂರಿಂದ ಮಾಗಡಿ ಎಲ್ಲ ಜಂಟಿ ನಗರಗಳಾಗೋ ಕಾರ್ಯಕ್ರಮಗಳು ನಡೀತಾ ಇರ್ತವೆ.
ಹ್ಮ್ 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 S S S
ಹಾಗಾಗಿ ಈ ಸೆಂಟ್ರಲ್ ಇರುವಂತ ಲೇಔಟ್ಗಳು ಏನಾಗ್ತಾ ಇದೆ ಅಂದ್ರೆ ಜಾಗಗಳಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇರೋ ಕಾರಣದಿಂದ ಸೊ ಇಲ್ಲಿ ನಮ್ಮ ಅಗ್ಗದ ದರದಲ್ಲಿ ನಮ್ಮ ಜನಸಾಮಾನ್ಯರಿಗೆ ಒಂದೊಳ್ಳೆ ಸೈಟ್ ಆಗ್ಲಿ ವ್ಯವಸ್ಥೆ ಮಾಡ್ಕೊಡೋಣ ಅಂತ ಹೇಳಿ ನಾವಿದೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ sir.
Okay, super sir. ಇದು ಒಂಬತ್ತನೇ ಪ್ರಾಜೆಕ್ಟ್, ಚೆನ್ನಾಗಾಗ್ಲಿ, ಆಲ್ the best ಅಂತ ಹೇಳ್ತಾ ಇದ್ರ ಬಗ್ಗೆ details ನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ ಸರ್.
Thank you, thank you so much
ಆಲ್ಮೋಸ್ಟ್ ಈ ಲೇಔಟ್ ಅಲ್ಲಿ ಎಷ್ಟು ಸೈಟ್ಗಳಿದಾವೆ,
ಸರ್. ಇಲ್ಲಿ ಇಪ್ಪತ್ತೊಂಬತ್ತು ಸೈಟ್ಗಳಿದಾವೆ ಸರ್.
ಎಷ್ಟು ಎಕರೆಲ್ಲಿ ಮಾಡಿರೋದು?
ಇದು ಆಲ್ರೆಡಿ ನಾಲ್ಕು ಎಕರೆಯಲ್ಲಿ ಇರುವಂಥದ್ದು. ಸೊ ಇವಾಗ ಡೆವಲಪ್ಮೆಂಟ್ಗಾಗಿ ಒಂದ್ ಎಕರೆನ ಡೆವಲಪ್ ಮಾಡಿ ಇಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಮತ್ತೆ ಈಗ ಹೇಗೆ ಜನರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ ಮತ್ತೆ ಜನಗಳು ಹೇಗೆ ಮುಗಿಬೀಳ್ತಾರೆ ಅದ್ರ ಮೇಲೆ ಡೆವಲಪ್ಮೆಂಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ ಸರ್.
ಹ್ಮ್ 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 ಓಕೆ.
ಮತ್ತೆ ನಮ್ಮ ಕನಸಿನ ಪ್ರಾಜೆಕ್ಟ್ ಏನಂದ್ರೆ ಇಲ್ಲೇ ಹದಿನೈದು ಎಕರೆ ಮಾಡ್ಲಿಕ್ಕೆ ಇದೆ, ಮತ್ತೆ ಅದು ಮಾತುಕತೆ ವ್ಯವಹಾರಿಕವಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಹೀಗೆ ನಾವು ಮುಂದುವರ್ಕೊಂಡು ಹೋದ್ರೆ ಹದಿನೈದು ಎಕರೆ ಮೇಲೇನು ಮಾಡುವಂತ ಪಾಸಿಬಿಲಿಟೀಸ್ ಇದೆ.
ಇಪ್ಪತ್ತೊಂಬತ್ತು ಸೈಟ್ಗಳಿರ್ತಕ್ಕಂಥ ಲೇಔಟ್ ಇದು ಅಲ್ವಾ ಸರ್?
ಹೌದು ಹೌದು
ಓಕೆ, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಇದು ಈ ಲೇಔಟು?
ಸರ್. ಇದು ಎಕ್ಸಾಕ್ಟ್ ಲೊಕೇಶನ್ನು ಮಾಗಡಿ ರಸ್ತೆ, ತಾವರೆಕೆರೆ ಸರ್ಕಲ್ ಇಂದ ಇಲ್ಲಿಗೆ ಬರೋಬ್ಬರಿ ಎರಡು ಕಿಲೋಮೀಟರ್ ಇದೆ.
ಹ್ಮ್ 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 ಹ್ಮ್
ಮತ್ತೆ ನೀವು ನೋಡ್ತಾ ಇರ್ಬೋದು, ಮಾಗಡಿ ರಸ್ತೆ ಮೈನ್ ರೋಡಿಂದ ಹಿಡಿದು ಇಲ್ಲಿಗೆ ಜೀರೋ ಪಾಯಿಂಟ್ ಫೈವ್ ಕಿಲೋಮೀಟರ್ ಅಂದ್ರೆ ಐನೂರು ಮೀಟರ್ ಅಷ್ಟೇ ಇರೋದು.
ಹ್ಮ್ ಹ್ಮ್
ನೀವು ವಾಕೇಬಲ್ ಡಿಸ್ಟೆನ್ಸ್ ಅಲ್ಲೇ ಬರ್ಬೋದು ಆರಾಮಾಗಿ. ಆ ನಂತರ ನಿಮಗೆ ಬಸ್ ಫೆಸಿಲಿಟೀಸ್ ಕೂಡ ಇದೆ.
ಹ್ಮ್
ಸೊ ಬೆಂಗಳೂರಲ್ಲಿ ಎಲ್ಲಂದ್ರೆ ಮೆಜೆಸ್ಟಿಕ್ ಇಂದ ಸಿಗ್ತದೆ, ಮಾರ್ಕೆಟ್ ಇಂದ ಸಿಗುತ್ತೆ ನಿಮಗೆ, ಬಿಡದಿ ಕಡೆಯಿಂದ ಬರ್ಬೋದು, ಆನಂತರ ಕೆಂಗೇರಿ ಕಡೆಯಿಂದ ಇದೆ, ಎಲ್ಲಾ ಕಡೆಯಿಂದನೂ ಬಸ್ ಫೆಸಿಲಿಟೀಸ್ ಇಲ್ಲಿಗಿದೆ ಸರ್.
ಹ್ಮ್ ಹ್ಮ್ ಮತ್ತೆ ಇದು ತಾವರೆಕೆರೆ ಹತ್ರ ಯಾವ ಊರು ಸರ್ ಇದ್ರ ನಾವಿರೋದು?
ಇದು ಬೈಚ್ಕುಪ್ಪೆ ಅಂತ ಸರ್, ಬೈಚ್ಕುಪ್ಪೆ ಅಂತ.
ಬೈಚುಗುಪ್ಪೆ. ಹ್ಮ್ ಹ್ಮ್ ಹ್ಮ್
ಸೊ ಇದು ನಿಮಗೆ ಮೈನ್ ರೋಡಿಂದ ಜೀರೋ ಪಾಯಿಂಟ್ ಫೈವ್ ಕಿಲೋಮೀಟರ್ ನಡ್ಕೊಳ್ತಾ ಬರ್ಬೋದು ಆರಾಮಾಗಿ.
ಹ್ಮ್ ಹ್ಮ್
ನೀವು ನೋಡ್ಬೋದು ಆಲ್ರೆಡಿ ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ಗ್ರಾಮ ಇಲ್ಲೇ ಇರೋ ಅಂತ ಪಾಸಿಬಿಲಿಟೀಸ್ ಜಾಸ್ತಿ ಇದೆ. ಮತ್ತೆ ನೀವು ನೋಡ್ಬೋದು ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಗ್ರಾಮ ಇರೋದ್ರಿಂದ ಮತ್ತೆ ನಿಮ್ಗೆ ಏನ್ ಡೆವಲಪ್ಮೆಂಟ್ಸ್ ಆಗಲಿ ಮತ್ತೊಂದಾಗ್ಲಿ ಈಗಲೇ ರೆಜಿ ರೆಡಿ ಫಾರ್ ಕನ್ಸ್ಟ್ರಕ್ಷನ್ಗೆ ನಿಮ್ಗೆಲ್ಲಾ ರೀತಿಯಾದಂಥ ಸೌಲಭ್ಯಗಳು ಈಗ ಆಲ್ರೆಡಿ ನಮ್ಮ ಲೇಔಟ್ನಲ್ಲಿ ಇದೆ
ಹ್ಮ್ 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 ರೆಡಿ. ಯಾವ್ಯಾವ ಡೈಮೆನ್ಷನ್ ಸಿಗ್ತಾ ಇದೆ ಸೈಟ್ಗಳು?
ಸರ್. ನಮ್ಗೆ ಈಗ ಟ್ವೆಂಟಿ ತರ್ಟಿಲಿ ಸಿಗುತ್ತೆ, ಮತ್ತೆ ತರ್ಟಿ ಫಾರ್ಟಿಲಿ ಸಿಗುತ್ತೆ, ತರ್ಟಿ ಫಾರ್ಟಿ ಟ್ವೆಂಟಿ ತರ್ಟಿಲಿ ಇದೆ.
ಹ್ಮ್ ಹ್ಮ್
ಮತ್ತೆ ಹಾಫ್ ಸೈಟು ಸಿಗುತ್ತೆ, ಫುಲ್ ಸೈಟು ಸಿಗುತ್ತೆ.
ಹಾಫ್ ಸೈಟ್ ಸಿಗುತ್ತೆ, ಫುಲ್ ಸೈಟ್ ಸಿಗುತ್ತೆ. ಆ ಡೈಮೆನ್ಷನ್ ಇದೆಯಾ?
ಆ ಡೈಮೆನ್ಷನ್ ಒಂದೆರಡು ಸೈಟ್ ಸಿಗ್ಬೋದು ಅಷ್ಟೇನೆ ಅಷ್ಟೇನೆ.
ಅಷ್ಟೇ. ಎರಡೂ ಫೇಸಿಂಗಲ್ಲೂ ಅವೈಲೇಬಲ್ ಇದೆಯಾ?
ಹೌದು ಸರ್, is to ಮತ್ತೆ ವೆಸ್ಟ್ ಎರಡು ಫೇಸಿಂಗ್ ಅಲ್ಲೂ ಅವೈಲಬಿಲಿಟಿ ನಿಮಗಿದೆ
ಇರೋದೇ ಇಪ್ಪತ್ತೊಂಬತ್ತು ಸೈಟ್ಗಳು, ಅದ್ರಲ್ಲಿ ಆಲ್ರೆಡಿ ಬುಕ್ಕಿಂಗ್ ಆಗಿದೆಯಾ?
ಸರ್. ಬುಕ್ಕಿಂಗ್ ಈಗ ಕೆಲವು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ನಡೀತಾ ಇದಾವೆ.
ಹಾಂ ಹಾಂ
ಇದ್ರೊಳಗಡೆ ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಸೈಟ್ ಬುಕ್ ಆಗಿದೆ.
ಓಕೆ
ಮತ್ತೆ ಈ ನಂತರ ಈ ಮುಂದಿನ ದಿನಗಳಲ್ಲಿ ಮತ್ತೆ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಜನಗಳು ಬಂದು ಬುಕ್ ಮಾಡ್ಕೊಳ್ತಾರೆ ಅಂತ ಹೇಳಿ.
ಓಕೆ. ಇನ್ನು ಉಳಿದಿರೋದು ಒಂದು ಇಪ್ಪತ್ನಾಲ್ಕು ಸೈಟು ಅಂತ ಹೇಳ್ಬೋದು ಅಲ್ವಾ ಸರ್?
ಹೌದು ಸರ್, ಹೌದು ಸರ್.
ಓಕೆ, ಮತ್ತೆ ಏನೇನು ಅಮ್ಯುನಿಟೀಸ್ ಕೊಟ್ಟಿದ್ದೀರಾ ಈ ಲೇಔಟಲ್ಲಿ?
ಸರ್ ಅಮ್ಯುನಿಟೀಸ್ ಅಂದ್ರೆ ಇಲ್ಲಿ ತಾರ್ ರೋಡ್ ಹಾಕ್ಲಿಕ್ಕಿದೆ, ತಾರ್ ರೋಡ್ ಹಾಕ್ಲಿಕ್ಕಿದೆ.
ತಾರ್ ರೋಡು ಎಷ್ಟು ಅಡಿ ಕೊಟ್ಟಿದ್ದೀರಾ?
ಇದು ಆಲ್ರೆಡಿ ಇದು ಇಪ್ಪತ್ತೈದು ಅಡಿ ರಸ್ತೆ ಇದೆ, ಇಪ್ಪತ್ತೈದು ಅಡಿ ರಸ್ತೆ ಇದೆ.
ಇಪ್ಪತ್ತೈದು ಅಡಿ. ಹ್ಞೂ ಹ್ಞೂ
ಮತ್ತೆ ತಾರ್ ರೋಡ್ ಹಾಕ್ಲಿಕ್ಕಿದೆ.
ಹ್ಞೂ ಹ್ಞೂ
ಮತ್ತೆ ವಾಟರ್ ಫೆಸಿಲಿಟೀಸ್ ನೀವೇ ನೋಡ್ಬೋದು, ಸಿ ಎನ್ ಸಿ ವಾಟರ್ ಇಲ್ಲಿಗಂಟ ಬಂದಿದೆ.
ತೋರಿಸಿ ಅಲ್ಲಿ.
ಓವರ್ ಹೆಡ್ ಓವರ್ ಹೆಡ್ ಆಲ್ರೆಡಿ ಇಲ್ಲೇ ಇದೆ.
ಹಾಂ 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 ಹಾಂ
So over head water tank ಇಲ್ಲೇ ಇರೋದ್ರಿಂದ ಸೊ ಜಸ್ಟ್ ಒಂದು ನೂರು ಮೀಟ್ರೂ ಇಲ್ಲ, ನಿಮಗೆ ಕಣ್ಣಿಗೆ ಕಣ್ಣಲ್ಲೇ ಕಾಣಿಸ್ತಿದೆ ಅದು.
ಹಾಂ ಹಾಂ ಓಕೆ. ಮತ್ತೆ ಸೈಟ್ ನಂಬರು, ಸೈಟ್ ಮಾರ್ಕೇಶನ್ ಎಲ್ಲ ರೆಡಿ ಇದೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ಗೆ.
ಸೊ ಲೇಔಟಲ್ಲಿ ನಿಂತ್ಕೊಂಡು ನೋಡ್ರಿ. ಹೌದು, ನಂಬರ್ ಫೇಸಿಂಗ್ಸ್ ಮಾಡಿಸಿದೀವಿ, ಮತ್ತೆ ಡೈಮೆನ್ಷನ್ ಡಿವೈಡ್ ಎಲ್ಲ ಮಾಡಿದೀವಿ, ಮತ್ತೆ ನಿಮಗೆ ಕರೆಂಟ್ ಪೋಲ್ಸು ಹಾಕಿದೀವಿ
ಹಾಂ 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 ಯಾವಾಗ ಸಪ್ಲೈ ಆಗುತ್ತೆ ಕರೆಂಟ್ ಅದೆಲ್ಲ?
ಸರ್. ನೀವು ಕನ್ಸ್ಟ್ರಕ್ಷನ್ ಮಾಡಿದ ದಿವಸನೇ ನಾವು ಲೈನ್ಸ್ ಎಲ್ಲ ಹೇಳ್ಕೊಟ್ಬಿಡ್ತೀವಿ, ಅದರಲ್ಲೆಲ್ಲ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗ ನೀವು ನೋಡ್ಬೋದು ಇಲ್ಲೇ ಕ್ಲಬ್ ಹೌಸ್ ರೆಡಿ ಆಗ್ತಾ ಇದೆ, ಅಲ್ಲಿ ಕ್ಲಬ್ ಹೌಸ್ ರೆಡಿ ಇದೆ, ಮತ್ತೆ ಸ್ವಿಮ್ಮಿಂಗ್ ಪೂಲ್ ಇದೆ.
ಅಲ್ಲಿ ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಒಳ್ಳೆ ಡೆವಲಪ್ಮೆಂಟ್ ಆಗಿ ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋ ಒಂದು ಭರವಸೆ ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಓಕೆ, ತಾರೆಲ್ಲ ಯಾವಾಗ ಹಾಕ್ಸ್ಕೊಡ್ತೀರಾ?
ಸರ್ ತಾರೆಲ್ಲ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ಮತ್ತೆ ಲೇವ ಲೇಔಟ್ ಎಲ್ಲ ಡೆವಲಪ್ ಆಗಿದ ತಕ್ಷಣನೇ ಮಾಡಿಸ್ಕೊಡ್ತೀವಿ, ಮಾಡ್ಕೊಡ್ತೀವಿ ಖಂಡಿತವಾಗ್ಲಿಲ್ಲ.
ಎಲ್ಲ ಇಮಿಡಿಯೇಟಾಗಿ ಮಾಡಿಕೊಡ್ತೀರಾ, ಅದೇನು ಡಿಲೇ ಮಾಡಿಕೊಡಲ್ಲ ಅಲ್ವಾ ಸರ್?
ಡಿಲೇ ಎಲ್ಲ ಎಂತಾನೂ ಆಗಲ್ಲ. ಯಾಕಂದ್ರೆ ಈಗ ಹದಿನೈದು ಎಕರೆ ನಾವು ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಕಾರಣದಿಂದ ಸೊ ಈಗ ಆದಷ್ಟು ಬೇಗ ಮಾಡ್ಕೊಡ್ಬೇಕು ಅಂತಾನೆ ನಾವು ಇರುವಂಥದ್ದು
ಓಕೆ, ಏನು ರೇಟ್ ಸ್ಕ್ವೇರ್ ಫೀಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಸರ್. ಈಗ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಕೋಟ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಮತ್ತೆ ಯಾಕಂದ್ರೆ ಈಗ ದಿನ ದಿನ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗ್ತದೆ. ಮತ್ತೆ ನೀವು ನೋಡಿ, ಈಗ ಸುತ್ತಮುತ್ತ ಗ್ರಾಮದಲ್ಲೇ ನಾವು ತಗೊಳ್ತೀವಿ ಅಂತಂದ್ರು, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಪಕ್ಕ ಗ್ರಾಮದಲ್ಲೇ ತಗೊಳ್ತೀವಿ ಅಂತಂದ್ರು ಎರಡ್ ಸಾವಿರ ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ಫುಲ್ಲಿ ಡೆವಲಪ್ಡ್ ಆಗಿರೋದ್ರಿಂದ, ಕಮ್ಯುನಿಟಿ ಬೆಳೀತಾ ಇರೋದ್ರಿಂದ, ಸೊ ಈ ತರ ಫೆಸಿಲಿಟೀಸ್ ಇರೋದ್ರಿಂದ ಇದು ನಿಮಗೆ ಜನಸಾಮಾನ್ಯರಿಗೆ ಏನು ಕೈಗೆಟುಕೋ ಬೆಲೆಯಲ್ಲೇ ನಾವು ಮಾಡ್ಕೊಡ್ತಾ ಇದೀವಿ ಸರ್.
ಸಾವಿರದ ಒಂಬೈನೂರ ಐವತ್ತು ರೂಪಾಯಿ square feet Negotiable
ಐವತ್ತು ರೂಪಾಯಿ per square feet. Negotiable ಮಾಡ್ಕೊಡೋಣ ಬನ್ನಿ ಸರ್, ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಪಕ್ಕನಾ?
ಯಾರು ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೋ ಅವ್ರಿಗೆ ಖಂಡಿತಲ್ಲೂ ಮಾಡ್ಕೊಡೋಣ ಸರ್.
ಹ್ಞೂ ಅಡ್ವಾನ್ಸ್ ಬುಕ್ಕಿಂಗ್ ಎಷ್ಟು ತಗೊಂತಾ ಇದ್ದೀರಾ?
ಸರ್ ಅಡ್ವಾನ್ಸ್ ಬುಕ್ಕಿಂಗು ನಾವು ಒಂದು ಲಕ್ಷ ಕೊಟ್ಟು ಮಾಡ್ತಾ ಇದೀವಿ, ಒಂದು ಲಕ್ಷ ಕೊಟ್ಟು ಮಾಡ್ತಾ ಇದೀವಿ
ಒಂದು ಲಕ್ಷ. ಲೀಗಲ್ ಡಾಕ್ಯುಮೆಂಟ್ ಓದಿಸ್ಕೊಂಡು ಹೋಗಿ ಚೆಕ್ ಮಾಡ್ತೀನಿ ಸರ್, ಅದಕ್ಕೆ ಎಷ್ಟು ಕೊಡ್ಬೇಕು ಹೇಳಿ?
ಸರ್. ಹಂಗ ಹಾಗಿದ್ರೆ ನೀವೇನು ತೊಂದರೆ ಇಲ್ಲ.
ಹಾಂ
ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಲೀಗಲ್ ಡಾಕ್ಯುಮೆಂಟ್ ತಗೊಂಡು, ನೀವು ಲೀಗಲ್ ಒಪಿನಿಯನ್ ತಗೊಂಡು ಮತ್ತೆ ಬಂದು ಬುಕ್ ಮಾಡಿಕೊಂಡು ಒಂದು ಲಕ್ಷ ಕೊಟ್ಟು, ಆ ನಂತರ ನೀವು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಅಂದ್ರೆ ಒಂದಿನ ಎರಡು ದಿನ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಇವತ್ತು ಬಂದು ಇವತ್ತೇ ರಿಜಿಸ್ಟ್ರೇಷನ್ ಬೇಕಂದ್ರೆ ಇವಲ್ಲೇ ಮಾಡ್ಕೊಡ್ತೀನಿ.
ಓಕೆ, ಲೀಗಲ್ ಡಾಕ್ಯುಮೆಂಟ್ ತೊಗೊಂಡೋದಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡೋಗಿ ಲೀಗಲ್ ಚೆಕ್ ಮಾಡಿಸ್ಕೊಂಡು ಇಮಿಡಿಯೇಟ್ ಆ ಸೈಟ್ ಬ್ಲಾಕ್ ಮಾಡ್ಕೋಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಸೈಟ್ ಬ್ಲಾಕ್ ಮಾಡ್ತೀರಾ ಅಲ್ವಾ ಸರ್?
ಹ್ಮ್ ಖಂಡಿತ ಖಂಡಿತ ಸರ್,
ಮತ್ತೆ ಲೋನ್ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್. ಈಗ ಏನಾಗಿದೆ ಅಂದ್ರೆ ಎಲ್ಲಾ ಜಾಗದಲ್ಲೂ ಲೋನ್ ಈಸಿಯಾಗಿ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಮತ್ತೆ ನಾವೇನಂತ ಹೇಳೋದಂದ್ರೆ ಜನಸಾಮಾನ್ಯರಿಗೆ ಯಾರ್ಯಾರು ಎಷ್ಟೆಷ್ಟು, ಫಾರ್ ಎಕ್ಸಾಂಪಲ್ ಈಗೆಲ್ಲ ತುಂಬಾ ಆಟೋ ಡ್ರೈವರ್ಸ್ ಆಗಲಿ, ಮತ್ತೆ ಕೂಲಿ ಕಾರ್ಮಿಕರಾಗ್ಲಿ, ದಿನ ಕೂಲಿ ಕಾರ್ಮಿಕರಾಗ್ಲಿ, ಇವರೆಲ್ಲ ಎಂತ ಆಗ್ತಾರೆ ಅಂದ್ರೆ ಎಲ್ಲೋ ಹಾರ್ಡ್ ಆನ್ ಮನಿ, ಏನೋ ಚೀಟಿ ಕಟ್ಕೊಂಡು ಮತ್ತೊಂದು ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಹಣ ಎತ್ತಿಟ್ಕೊಂಡಿರ್ತಾರೆ.
ಎಸ್ ಎಸ್ ಹ್ಞೂ ಹ್ಞೂ
ಆ ಹಣ ತಗೊಂಬಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಆ ನಂತರ ಅದ್ರ ಮೇಲೆ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಅದರಲ್ಲಿ ಏನ್ ತೊಂದ್ರೆ ಇಲ್ಲ, ಏಯ್ಟಿ ಪರ್ಸೆಂಟ್ ಗಂಟನೂ ನಿಮ್ಗೆ ಲೋನ್ ಆಗುತ್ತೆ.
ಈಗ ನೀವು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ಐವತ್ತು ರೂಪಾಯಿದಂಗೆ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತ್ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ.
ಬನ್ನಿ ಸರ್, ಅದ್ರಲ್ಲಿ ಏನಿದೆ ನಲ್ವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡೋಣ, ನಲ್ವತ್ತು ಸಾವಿರ ಡಿಸ್ಕೌಂಟ್ ಕೊಟ್ಬಿಡೋಣ ಬನ್ನಿ ಸರ್.
ಸ್ಪಾಟಲ್ಲಿ ಏನು ನೆಗೋಷಿಯಬಲ್ ಕೊಡ್ತೀರಾ ಹೇಳಿ ಈಗ? ಇಪ್ಪತ್ಮೂರು ಲಕ್ಷನಾ?
ಇಪ್ಪತ್ಮೂರು ಲಕ್ಷ ರೌಂಡ್ ಫಿಗರ್ ಮಾಡೋಣ ಬನ್ನಿ. ಅದರಲ್ಲಿ ಎಂತ ನೆಗೋಷಿಯಬಲ್ ಅಂತಂದ್ರೆ ಸ್ವಲ್ಪ ಕಷ್ಟ ಇದೆ.
ಅದರಲ್ಲೂ ನೆಗೋಷಿಯಬಲ್ ಬೇಕು.
ಓಕೆ,
ಮಾಡ್ಕೊಡ್ತೀನಿ ಅಂದ್ರೆ ಕಸ್ಟಮರ್ಸ್ ಮೂವ್ ಆಗ್ತಾರೆ.
ನಿಮ್ಗೆ M V P Kannada channel ಇಂದ ಬಂದ್ರೆ ಖಂಡಿತ ಮಾಡ್ಕೊಡೋಣ ಸರ್, ಅದ್ರಲ್ಲಿ ಎಂತಿದೆ ಪಕ್ಕ ಮಾಡ್ಕೊಳ್ತೀನಿ.
ಹಾಂ, ಮಾಡ್ಕೊಡ್ತೀರಾ ಪಕ್ಕನಾ? ಓಕೆ, ಲೀಗಲ್ ಡಾಕ್ಯುಮೆಂಟ್ಗೆ ಹತ್ತು ಸಾವಿರ, ಅಗ್ರಿಮೆಂಟ್ ಮಾಡ್ಕೋಬೇಕು, ಸೈಟ್ ಬ್ಲಾಕ್ ಮಾಡ್ಕೋಬೇಕಂದ್ರೆ ಒಂದು ಲಕ್ಷ, ಲೋನು ಕೂಡ ಮಾಡಿಸ್ಕೊಡ್ತೀರಾ.
ಹ್ಮ್
ಇಪ್ಪತ್ತ್ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ ಸಾವಿರದ ಒಂಬೈನೂರ ಐವತ್ತರಂಗೆ. ಅದರಲ್ಲಿ ಆಲ್ರೆಡಿ ನಲವತ್ತು ಸಾವಿರ ರೂಪಾಯಿ ಸ್ಪಾಟಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ.
ಖಂಡಿತ ಸರ್.
ಇಪ್ಪತ್ತ್ಮೂರು ಲಕ್ಷ ಬ್ಯಾಲೆನ್ಸ್ ಉಳಿತು, ಅದರಲ್ಲಿ ಆ ಇಪ್ಪತ್ತ್ಮೂರು ಲಕ್ಷದಲ್ಲೂ ಕೂಡ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀರಾ ಆರ್ ಕೆ ವೆಂಚರ್ಸ್ ಕಡೆಯಿಂದ.
ಸರ್ ಸ್ಪಾ ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋರ್ಗೆ ಐದು ಗ್ರಾಮ್ ಗೋಲ್ಡ್ ಕೊಡ್ತೀನಿ ಬನ್ನಿ ಸರ್.
ಹ್ಞೂ, ಐದು ಗ್ರಾಮ್ ಗೋಲ್ಡು ಕೂಡ
ಅವಾಗ ಖಂಡಿತ ಸ್ಪಾಟಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋರ್ಗೆ ಐದು ಗ್ರಾಮ್ ಗೋಲ್ಡ್ ಕೊಡ್ತೀನಿ,
ಏಳದ್ಲೆ ಮೂವತ್ತೈದು ಮೂವತ್ತೈದು ಸಾವಿರ ರೂಪಾಯಿ ಗೋಲ್ಡ್ ವರ್ತಿರ್ತಕ್ಕಂಥದ್ದು ಸ್ಪಾಟ್ ರಿಜಿಸ್ಟ್ರೇಷನ್ಗೆ ಫ್ರೀ ಅಲ್ವಾ ಸರ್?
ಖಂಡಿತ ಮಾಡ್ಕೊಡ್ತೀನಿ ಖಂಡಿತ
ಓಕೆ, ಮತ್ತೆ ನಿಮ್ಮ ಆರ್ ಕೆ ವೆಂಚರ್ಸ್ ಎಲ್ಲಿ ಬರುತ್ತೆ?
ಸರ್. ನಮ್ಮ ಆರ್ ಕೆ ವೆಂಚರ್ಸ್ ಬಂದು Nagarbhavi B D A complex ಅಲ್ಲಿ ನಮ್ಮ ಕಚೇರಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಜನಸಾಮಾನ್ಯರು ಆ ಕಚೇರಿಗೆ ಬಂದು ನಮ್ಮನ್ನ ಭೇಟಿ ಮಾಡಿ ಮಾತಾಡಿ ಡೀಟೇಲ್ಸ್ ತಗೊಂಡು ಮತ್ತೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಫ್ರೀ ಸೈಟ್ ವಿಸಿಟ್ ಸೌಲಭ್ಯ ಕೂಡ ನಾವು ಒದಗಿಸ್ಕೊಡ್ತಾ ಇದ್ದೀವಿ.
ನಿಮ್ಮ ಕಡೆಯಿಂದ.
ಖಂಡಿತ ಇದೆ.
ಓಕೆ,
ನಮ್ಮದೇ ಸಂಸ್ಥೆಯಾದಂಥ ಕಾರ್ ಇರುತ್ತೆ, ಆ ಕಾರಲ್ಲೇ ಕರ್ಕೊಂಬಂದು ನಮ್ಮ ಮ್ಯಾನೇಜರ್ಸ್ ಆಗಲಿ ನಮ್ಮ ಕಚೇರಿಯ ಮುಖ್ಯಸ್ಥರಾಗಲಿ ಬಂದು ನಿಮ್ಮ ಹತ್ರ ಮಾತಾಡಿ ಎಲ್ಲ ರಿಜಿಸ್ಟ್ರೇಷನ್ ಆಗಲಿ ಮತ್ತು ಇನ್ನೊಂದಾಗಲಿ ಇನ್ನೊಂದಾಗಲಿ ಎಲ್ಲಾನು ನಿಮಗೆ detail to detail pin to pin ನಿಮಗೆಲ್ಲ ತೋರಿಸ್ಕೊಟ್ಟಿನೇ ಮಾಡ್ಕೊಡ್ತೀವಿ
ಹ್ಮ್ ಓಕೆ, ಈ ಲೇಔಟಲ್ಲಿ ಸೈಟ್ ತಗೊಂತಕ್ಕಂಥವ್ರಿಗೆ ಅವ್ರೇನು ಇನ್ವೆಸ್ಟ್ಮೆಂಟ್ ಮಾಡ್ತಾರೋ, ಮನೆ ಕಟ್ತಾರೋ, ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಅಂದ್ರೆ ಸ್ಕೂಲು, ಕಾಲೇಜಸ್, ಅದು ಇದು ಎಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ ಯಾವ ತರ?
ಸರ್. ಈಗ ಆಲ್ರೆಡಿ ನಾನು ಹೇಳ್ದಂಗೆನೆ ನಿಮಗೆ ಮಾಗಡಿ ರಸ್ತೆ ಅನ್ನೋದು ಈಗ ಆಲ್ರೆಡಿ ಬೆಂಗಳೂರು ಮಾಗಡಿ ಎರಡು ಒಂದೇ ಆಗ್ಬಿಟ್ಟಿದೆ. ಈಗ ನೀವು ಬೆಂಗಳೂರಿಂದ ಸ್ಟಾರ್ಟ್ ಮಾಡಿ ಮಾಗಡಿಗೆ ಹೋಗೋವರೆಗೂ ನಿಮ್ಗೆಲ್ಲೂ ಖಾಲಿ ಸ್ಥಳ ಕಾಣಿಸಲ್ಲ.
ಹ್ಮ್ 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 ಹ್ಮ್
ನೀವು ನೋಡ್ಬೋದು ನಾರ್ಮಲ್ ಆಗಿ ಜನಸಾಮಾನ್ಯರು ನೋಡ್ತಾ ಇರ್ತಾರೆ.
ಆ ಡಬಲ್ ರೋಡ್ ಆದ್ಮೇಲಂತೂ ಇನ್ನೂ ಸ್ವಲ್ಪ ಡಿಮ್ಯಾಂಡೇ ಜಾಸ್ತಿ ಆಯ್ತು.
ಆಲ್ರೆಡಿ ಜಾಸ್ತಿ ಆಗಿದೆ ಸರ್. ಎಂತ ಆಗಿದೆ ನೀವು ನೋಡಿ, ಫಸ್ಟೇ ನಾವು ಬೆಂಗಳೂರು ಗೊಲ್ರಟ್ಟಿ ಅಂದ್ರೆ ಅಷ್ಟು ದೂರನ ಅಂತ ಹೇಳ್ತಿದ್ರು.
ಹ್ಮ್ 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 ಎಸ್,
ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಬೆಂಗಳೂರು ಮಾಗಡಿನ ಅಯ್ಯೋ ಬಿಡಪ್ಪ ಬೆಂಗಳೂರು ಮಾಗಡಿ ಎರಡು ಒಂದೇ ಆಗ್ಬಿಟ್ಟಿದೆ ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದೆ ಈಗ ಜನ.
ಅದು ನಿಜನೇ. ಮತ್ತೆ ಸುತ್ತಮುತ್ತ ಸ್ಕೂಲು, ಕಾಲೇಜಸ್?
ಸರ್ ಸ್ಕೂಲ್ಸು ಇದೆ, ಕಾಲೇಜಸ್ ಇದೆ, ಹಾಸ್ಪಿಟಲ್ ಇದೆ. ಮೇನ್ ಜನಗಳಿಗೆ ಏನ್ ಬೇಕಾಗಿರೋದು ಮೂಲಭೂತ ಸೌಕರ್ಯಗಳು.
ಎಸ್.
ಈ ಮೂಲಭೂತ ಸೌಕರ್ಯಗಳಲ್ಲಿ ಏನೇನು ಏನೆಲ್ಲ ಇದೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಿಮಗೆ ಸ್ಕೂಲ್ ಸ್ಕೂಲ್ಸ್ ಅಂದ್ರೆ ಎ ವಿ ಎಸ್ ಸ್ಕೂಲ್ಸ್ ಇದೆ, ಎಸ್ ವಿ ಎಸ್ ಸ್ಕೂಲ್ಸ್ ಇದೆ, ಇಲ್ಲೇ ಪಕ್ಕದಲ್ಲೇ ಇದೆ ನಿಮಗೆ ಐನೂರು ಮೀಟರ್ ಒಳಗಡೆನೆ ಇದೆ.
ಹ್ಮ್ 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 ಹ್ಮ್
ಮತ್ತೆ ಈಗ ಎಂತ ಮೈನ್ ರೋಡ್ ಅಂತ ಹೇಳಿದ್ನಲ್ಲ ನಾನು, ಅಲ್ಲಿಂದ ಇಲ್ಲಿಗೆ ತಲುಪಲಿಕ್ಕೆ ನಿಮ್ಗೆ ಐನೂರು ಮೀಟರ್ ಆಗಿದೆ ಅಲ್ಲ.
ಹ್ಮ್
ಸೊ ಐನೂರು ಮೀಟರ್ ಒಳಗಡೆ ನಿಮಗೆ ಮತ್ತೆ ಸ್ಕೂಲ್ಸ್ ಆಗಲಿ, ಕಾಲೇಜ್ ಆಗಲಿ, ಮದುವೆ ಮಂಟಪ ಆಗಲಿ, ಹಾಸ್ಪಿಟಲ್ ಆಗಲಿ, ಅಮ್ಮ ಹಾಸ್ಪಿಟಲ್ ಇದೆ. ಮತ್ತೆ ನಿಮಗೆ ಅಡುಗೆಗೆ ಬೇಕಾಗಿರೋಂಥ ಸಾಮಗ್ರಿಗಳಾಗಲಿ, ಮತ್ತೊಂದಾಗಲಿ ಇನ್ನೊಂದಾಗಲಿ ಏನು ತಗೊಳ್ಳಿಕ್ಕೂ ನಿಮಗೆ ಐನೂರು ಮೀಟರ್ ಒಳಗಡೆ ಸಿಗುತ್ತೆ ನಿಮಗೆ.
ಅಷ್ಟೇ.
ಸೊ ಈಗ ಫಾರ್ ಎಕ್ಸಾಂಪಲ್ ಹಾಸ್ಪಿಟ್ಲೇ ಬೇಕಾಗಿರೋದು ಮೇನ್ ಹಾಸ್ಪಿಟ್ಲ್ ಅಂತ ನಿಮ್ಗೆ ಮಲ್ಟಿ ಸ್ಪೆಷಾಲಿಟೀಸ್ ಹಾಸ್ಪಿಟ್ಲ್ ಸಿಗುತ್ತೆ ಇಲ್ಲಿ.
ಹ್ಮ್ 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 ಹ್ಮ್
ಸೊ ಆ ಥರ ಡೆವಲಪ್ಮೆಂಟ್ಸ್ ಆಗಿದೆ.
ಹ್ಮ್
ಮತ್ತೆ ಇಲ್ಲಿ ಇಲ್ಲಿಂದ ನಿಮಗೆ ಬಸ್ ಕನೆಕ್ಟಿವಿಟಿ ಇದೆ. ಮೈನ್ ಬೇಕಾಗಿರೋದು ಎಲ್ರಿಗೂ ಬಸ್ ಕನೆಕ್ಟಿವಿಟಿ.
ಹ್ಮ್ ಹ್ಮ್
ನಮ್ಮ ಲೇಔಟ್ ಪಕ್ಕದಲ್ಲೇನೆ B M T C bus ಓಡಾಡಲಿವಂಥ ಸೌಲಭ್ಯಗಳು ಇದೆ.
ಎಸ್. ಹ್ಮ್ ಹ್ಮ್ ಇದೆ ಪಕ್ಕದ ಮೇನ್ ರೋಡೆ.
ಜಸ್ಟ್ ನೂರು ಮೀಟ್ರು ಇಲ್ಲ.
ಅದೇನು ಟ್ಯಾಂಕ್ ನೋಡ್ತಾ ಇದ್ರೆ ಅದ್ರ ಪಕ್ಕದ ರೋಡೇ ತಾರ್ ರೋಡ್ ಅಲ್ವಾ? ಅಲ್ಲೇ ಬಸ್ ಫೆಸಿಲಿಟೀಸ್ ಇದೆ.
ಹೌದು, ಅದೇ ಅಲ್ಲೇ ಬಸ್ ಬರೋದು, ನಿಮ್ಗೆ ಬಸ್ ಸ್ಟಾಪೇ ಅದು ಇದೆ
ಓಕೆ, ಸೊ ಇದು ಎಸ್ ಆರ್ ವ್ಯಾಲ್ಯೂ ಏನಿದೆ, ಗೌರ್ಮೆಂಟ್ ವ್ಯಾಲ್ಯೂ ಇವತ್ತ ನಾಳೆನೆ ಮಾರ್ತೀನಿ ಅಂದ್ರೆ ಏನು rate S R value?
sir. S R Value ಬಂದು ಇಲ್ಲಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಆಲ್ರೆಡಿ ಇದೆ,
ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಆಲ್ರೆಡಿ ಐತೆ.
ಆಲ್ರೆಡಿ ಇದೆ.
ಸುತ್ತಮುತ್ತ ಮಾರ್ಕೆಟ್ ವ್ಯಾಲ್ಯೂ?
ಮಾರ್ಕೆಟ್ ವ್ಯಾಲ್ಯೂ ಬಂದು ನಿಮಗೆ ಸುತ್ತಮುತ್ತ ಕೋಟ್ ಮಾಡ್ತಿರೋಂಥದ್ದು ಬಂದು ಎರಡು ಸಾವಿರ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಮುನ್ನೂರು ಈ ರೇಂಜ್ಗಿದೆ. ಸೊ ಮತ್ತೆ ನಾವೇನಂದ್ರೆ ಶ್ರೀ ಸಾಮಾನ್ಯರಿಗೆ ಮತ್ತೆ ಜನಗಳಿಗೆ ಅಗ್ಗದ ರೀತಿಲಿ ಕೊಡಬೇಕು ಅಂತ ಹೇಳಿ ನಮ್ದೊಂದು ಪ್ರಯತ್ನ ಮಾಡ್ತಾ ಇದೀವಿ ಅಷ್ಟೇ.
ಓಕೆ, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಅಲ್ವಾ ಸರ್?
ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಖಂಡಿತ ಸರ್.
ಓಕೆ, ಇನ್ನೇನಾದರೂ ಹೇಳೋದಿದೆಯಾ ನಿಮ್ಮ ಲೇಔಟ್ ಬಗ್ಗೆ?
ಸರ್ ನಮ್ಮ ಲೇಔಟ್ ಏನಂತಂದ್ರೆ ನಮ್ಮ ಟಾರ್ಗೆಟ್ ಇಷ್ಟೇ, ನಾವೇನೋ ದುಡ್ಡು ಮಾಡೋವಂಥದ್ದು ಹಣ ಮಾಡೋವಂಥದ್ದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಅಗ್ಗದ ರೀತಿಲಿ ಮತ್ತೆ ಜನಗಳಿಗೆ, ಶ್ರೀ ಸಾಮಾನ್ಯರಿಗೆ, ಆಟೋ ಡ್ರೈವರ್ಸ್ ಇರ್ಬೋದು, ಮತ್ತೆ ಕೆಲವೊಂದು ಶ್ರೀ ಸಾಮಾನ್ಯರು ಇರ್ಬೋದು, ಮತ್ತೆ ಫಾರ್ ಎಕ್ಸಾಂಪಲ್ ಲಾರಿ ಡ್ರೈವರ್ಸ್ ಇರ್ತಾರೆ, ಮತ್ತೆ ದಿನಗೂಲಿ ನೌಕರರು ಇರ್ತಾರೆ.
ಹ್ಞೂ ಹ್ಞೂ
ಅವರೆಲ್ಲ hard on money, for example ಚೀಟಿ ಕಟ್ಕೊಂಡಿರ್ತಾರೆ, ಇನ್ನೊಂದು ಮತ್ತೊಂದು ಏನೋ ಮಾಡ್ಕೊಂಡು ಅವ್ರು ಚಿಕ್ಕ ಚಿಕ್ಕ ಅಮೌಂಟ್ಗಳನ್ನ ಕೂಡಿಟ್ಟು ಒಂದ್ ದೊಡ್ಡ ಕನ್ಸ್ ಕಾಣ್ತಾ ಇರ್ತಾರೆ. ಈಗ ಎಷ್ಟೋ ಜನಕ್ಕೆ ಬಾಡಿಗೆ ಮನೆ ಅನ್ನೋದೇ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ.
ಎಸ್. ಹ್ಞೂ ಹ್ಞೂ
ಮನೇಲಿ ಒಂದ್ ಇಬ್ರು ಕೆಲಸ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಒಬ್ಬರು ಬಾಡಿ ಆ ಒಬ್ಬರು ಸಂಬಳ ಬಂದು ಬಾಡಿಗೆಗೆ ಹೋಗುತ್ತೆ.
ಹ್ಞೂ ಎಸ್.
ಸೊ ಆಗಿರೋ ಕಾರಣ ಇನ್ನೊಬ್ರು ಸಂಬಳದಲ್ಲಿ ಜೀವನ ಮಾಡೋದೇ ಕಷ್ಟ ಆಗಿರೋಂಥದ್ರಲ್ಲಿ ನಿಮ್ಮ ಸ್ವಂತ ಮನೆ ಸ್ವಂತ ಮನೆ ಕನಸನ್ನ ಏನ್ ಮಾಡ್ಕೊಂಬಂದು ನೀವು ಈಡೇರಿಸ್ಕೊಬೋದು.
ಹ್ಞೂ ಹ್ಞೂ
ಈಗಿರ್ತಕ್ಕಂಥ ಈ ಹಗ್ಗದ ರೀತಿಲಿ ನೀವು ನೋಡಿ ಪ್ಲಾನ್ ಮಾಡ್ಕೊಂಡ್ರೆ ಮನೆ ಕಟ್ಕೊಳ್ಳಿಕ್ಕಾಗ್ಲಿ, ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾಗ್ಲಿ, ಮತ್ತೆ ಇನ್ನೊಂದು ಮಾಡ್ಲಿಕ್ಕಾಗ್ಲಿ, ಎಲ್ಲದಕ್ಕೂ ನಿಮ್ಗೆ ಒಂಥರ ಏನ್ ಹೇಳ್ತಾರೆ, ಇದೊಂದು ಮುಂಚೂಣಿಯಲ್ಲಿ ಇರುತ್ತೆ.
ಇಷ್ಟ ಹೇಳಕ್ ಇಷ್ಟಪಡ್ತೀರಾ ಅಲ್ವಾ?
ಖಂಡಿತವಾಗ್ಲು
ನೋಡಿ ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಬುಕ್ಕಿಂಗು, ಲೀಗಲ್ ಡಾಕ್ಯುಮೆಂಟ್ ತಗೊಂಡು ಹೋಗೋದಕ್ಕೆ. ಬ್ಲಾಕ್ ಮಾಡ್ಕೋಬೇಕಂದ್ರೆ ಒಂದು ಲಕ್ಷ ರೂಪಾಯಿ ಇಸ್ಕೋತಾ ಇದ್ದಾರೆ. ನೀವು ಅಗ್ರಿಮೆಂಟ್ ಆದ್ರೂ ಮಾಡ್ಕೊಳ್ಳಿ, ಇಲ್ಲ ಸೈಟ್ ಬ್ಲಾಕ್ ಮಾಡ್ಕೊಳ್ಳಿ. ಮುಂದೆ ಲೋನ್ಗೆ ಹೋಗ್ತೀನಿ ಅಂದ್ರೆ ಲೋನು ಕೂಡ ಆಲ್ಮೋಸ್ಟ್ ಅಪ್ ಟು ಒಂದು ಏಯ್ಟಿ ಪರ್ಸೆಂಟ್ ಲೋನ್ ಆಗುತ್ತೆ, ಮಾಡಿಸ್ಕೊಡ್ತೀರಲ್ವಾ?
ಖಂಡಿತವಾಗ್ಲೂ ಆಗುತ್ತೆ ಸರ್, ಮಾಡ್ಕೊಡೋಣ ಅದರಲ್ಲಿ.
ಅಷ್ಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತಾ ಇದ್ದಾರೆ. ಇಮಿಡಿಯೇಟ್ ಯಾರು ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಡ್ತಾ ಇದ್ರೋ, ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡ್ಕೋತೀರೋ ಅಂಥವ್ರಿಗೆ ಐದು ಗ್ರಾಮ್ ಗೋಲ್ಡ್ ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ ಆರ್ ಕೆ ವೆಂಚರ್ಸ್ ಕಡೆಯಿಂದ. ನೋಡಿ, ಇಷ್ಟೆಲ್ಲ ಫೆಸಿಲಿಟೀಸ್ ಈ ಲೇಔಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಪ್ರತಿ ವಿಡಿಯೋದಲ್ಲೂ ಇರ್ತಾ ಹೇಳ್ತಾ ಇರ್ತೀನಿ, ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿ ಆಗಿರ್ಬೇಕು. ಯಾವುದೇ ಲೇಔಟ್ ತೋರಿಸ್ಲಿ, ಅದರದೇ ಆಗಿರ್ತಕ್ಕಂಥ ಲೀಗಲ್ ಡಾಕ್ಯುಮೆಂಟ್ ಇರುತ್ತೆ. ಆ ಡಾಕ್ಯುಮೆಂಟ್ನ ಒಬ್ಬರಲ್ಲ ಇಬ್ಬರ ಹತ್ರ ಲಾಯರ್ ಹತ್ರ ಕ್ರಾಸ್ ವೆರಿಫಿಕೇಶನ್ ಮಾಡಿ ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನ್ ಹೇಳ್ತೀರಾ ಸರ್?
ಖಂಡಿತವಾಗ್ಲು ಸರ್, ನಿಜ.
ಅಲ್ವಾ? ಯಾವುದೇ ಡಾಕ್ಯುಮೆಂಟ್ ಇರಲಿ, ಲಾಯರ್ ಹತ್ರ ಕೊಟ್ಬಿಟ್ಟಾಗ ಒಂದು ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಂಡಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ಓ ತಗೊಂತಾರ ಕರೆಕ್ಟ್ ಇದೆ.
ಖಂಡಿತವಾಗ್ಲು ಸರ್. ಅವರು ಬಂದು ಸೈಟ್ ಇಷ್ಟ ಆದಲ್ಲಿ, ಲೇಔಟ್ ಇಷ್ಟ ಆದಲ್ಲಿ, ಆನಂತರ ಬಂದು ಅವ್ರು ಡಾಕ್ಯುಮೆಂಟೇ ಫಸ್ಟ್ ಕೇಳೋದು.
ಹ್ಮ್
ಈಗ ಜನಸಾಮಾನ್ಯರಿಗೂ ಅದು ಅರ್ಥ ಆಗೋಗಿದೆ.
ಈಗ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೂ ಕೂಡ ನೂರ್ ಸರಿ ಥಿಂಕ್ ಮಾಡಿರ್ತೀರಾ. ಸೊ ಅದೇ ರೀತಿ ಅವರು ಒಂದು ಥಿಂಕ್ ಮಾಡಿ ತಗೊಂಡಾಗ ಅವ್ರಿಗೊಂದು ದುಡ್ಡಿಗೆ ವ್ಯಾಲ್ಯೂ ಇರುತ್ತೆ ಅಂತ ಅಷ್ಟೇನೆ ಅಲ್ವಾ ಸರ್?
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು. ನಾವು ಇವಾಗ ಒಂದು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಒಂದು ಲೇಔಟ್ ತಗೊಳ್ತೀವಿ ಅಂದ್ರೆ ನಾವು ಫಸ್ಟು ನಮಗೆ ಯಾವ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು.
ಹ್ಮ್
ನಾವು ಕಳೆದ ಒಂದು ಹತ್ತು ವರ್ಷದಿಂದ ಇದೇ ಫೀಲ್ಡಲ್ಲಿ ಇರೋದ್ರಿಂದ ನಮಗೆ ಗೊತ್ತಾಗ್ತದೆ ಎಂಥ ಡಾಕ್ಯುಮೆಂಟ್ಸ್ ಹೇಗಂತ. ಸೊ ನಾವು ಅದನ್ನ ತಗೊಂಡು ಸೊ ಅದನ್ನೆಲ್ಲ ವೆರಿಫಿಕೇಶನ್ ಮಾಡಿನೇ ಮತ್ತೆ ನಾವು ಲೇಔಟ್ ಮಾಡ್ಲಿಕ್ಕೆ ಮುಂದೆ ಬರ್ತೀವಿ.
ಅಷ್ಟೇ ಅಲ್ವಾ?
ಖಂಡಿತ.
Okay, thank you so much sir. ನಿಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟು ಇಷ್ಟೆಲ್ಲ ಡೀಟೇಲ್ಸ್ ತಿಳಿಸ್ಕೊಟ್ರಿ.
Thank you.
ಆದಷ್ಟು ಕಸ್ಟಮರ್ಸ್ ಬರ್ತಾರೆ, ನೆಗೋಷಿಯಬಲ್ ಮಾಡಿಕೊಡಿ ಅಷ್ಟೇ ಕೇಳೋದು ಅಲ್ವಾ?
ಖಂಡಿತವಲ್ಲ ಸರ್, ಧನ್ಯವಾದಗಳು.
Thank you, thank you so much.
Thank you.
Thank you sir. ನಿಮಗೂ ಕೂಡ thank you so much ಇಷ್ಟೊತ್ತು ಪೇಷನ್ಸ್ ಇಟ್ಟು ಈ ವಿಡಿಯೋ ನೋಡಿದ್ದಕ್ಕೆ thank you so much.